ಈ ರೈತ ಪರ ಹೋರಾಟ ಮಾಡ್ಲಿಕ್ಕೆ ಕಾರಣ ಏನು?
ಕಾರಣ ಏನಂದ್ರೆ, ಅವಾಗ ಸಾಲ ಮಾಡಿದ್ರಲ್ಲ ಸರ್ ರೈತರು ಈ ಬ್ಯಾಂಕ್ ಒಳಗೆ, PLD ಬ್ಯಾಂಕ್ನವರು, DCC ಬ್ಯಾಂಕ್ನಾಗ. ಗಂಗಳ ಚೆಂಬು ಹೊರಕ್ಕೆ ಬಂದು.
ಹೌದು, ಹರಾಜು ಒಂದು ಡೇಟ್ ಅಂತ ಕೊಟ್ಟಾಗ ಆ ಡೇಟ್ ಇದ್ರಾಗ ಹರಾಜಿಗೆ ಬರೋದು.
ಹರಾಜು ಮಾಡೋರು. ಹರಾಜಿಗೆ ಬರೋದು.
ಅಂತ ಹೊಡೆದು ಎಲ್ಲ ಊರಲ್ಲಿ ಹರಾಜ್ ಹಾಕ್ತೀವಿ ಅಂತ ಹೇಳಿ ಹರಾಜ್ ಬಂದಿದೆ ಇಂಥವ್ರ ಜಮೀನು ಅಂತ ಹೇಳೋರು.
ಅವಾಗ ಹೆಂಗಿತ್ತದ ಹರಾಜಿಂದ ಎಕ್ಸ್ಪ್ಲೈನ್ ಮಾಡು ಒಂಚೂರು.
ಹರಾಜಿಂದ ಏನಿಲ್ಲ, ಸುಮ್ಮನೆ ಗಂಗಳ ಚೆಂಬು ಹೊರ ಸಿಕ್ಕಿ ಓದ್ಕೊಂಡು ಹೋಗೋರು.
ಹಾ.
ದುಡ್ಡು ಕೊಟ್ಟು ಬಿಡ್ಸ್ಕೊಂಬತ್ತೀವಿ. ನನ್ನ ಮನೆನೇ ಜಪ್ತಿ ಮಾಡಕ್ ಬಂದಿದ್ರೆ ಅಂದ್ರೆ.
ಗಂಗಳ ಚೆಂಬು ಅಂದ್ರೆ ಅದೇ ಊಟ ಮಾಡ್ತೀವಲ್ಲ
ಅವು ಕಿತ್ಕೊಂಡು ಹೋಗೋರು.
ಹಾ.
ಅವಾಗ ಏನಾಗ್ಬಿಟ್ಟು ಹೋರಾಟ ಈ ಸಿರಾದಲ್ಲೇ ಇಲ್ಲೆಲ್ಲ ಬಸ್ ಎಲ್ಲ ತಗೊಳಕ್ತಿತ್ತು.
ಹಾ.
ಹೈವೇ ರೋಡ್ನಾಗ.
ಹಾ, ಹಾ, ಹಾ.
ಎಷ್ಟನೇ ಇಸ್ವಿಲಿ ಇರ್ಬೋದು?
80ನೇ ಇಸ್ವಿ.
80ನೇ.
ನಾವು ಬಸ್ ತಡೆದದ್ದು ಅವಾಗ ಸುಮ್ಮನೆ ಹೋರಾಟ ಆಯ್ತು.
ಹಾ.
84ರಿಂದ, 82ರಿಂದ ಸ್ಟಾರ್ಟ್ ಮಾಡಿದ್ವಿ.
ಹಾ, ಹಾ.
ಅವಾಗ ಈ ಸಾಲವನ್ನ ನಿಲ್ಲಿಸ್ಬೇಕು ಅಂತ ನಂಜುಂಡ ಸ್ವಾಮಿ ಇದ್ರು ಅವಾಗ.
ಹಾ, ನಂಜುಂಡ ಸ್ವಾಮಿ.
ಪ್ರೊಫೆಸರ್ ನಂಜುಂಡ ಸ್ವಾಮಿ ಕಾಲೇಜ್ ಲೆಕ್ಚರರ್.
ಹಾ.
ಗೊತ್ತಪ್ಪ? ಅವರೇ ರೈತ ಸಂಘ ಕಂಡಿರ್ತಿದ್ರು.
ಹಾ, ಹಾ, ಹಾ.
ಯಾರು ಅವಾಗ ನಮ್ಮನ್ನೆಲ್ಲ ಇದ್ ಮಾಡಿದ್ರು.
ಹ್ಮ್, ಹ್ಮ್, ಹ್ಮ್.
ಅವಾಗ ಅರೆಸ್ಟ್ ಮಾಡಿದ್ರು ಪೊಲೀಸ್ನವರು. ಆಮೇಲೆ ಬಳ್ಳಾರಿ ಜೈಲ್ಗೆ ಹಾಕಿ.
ಹಾ, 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 ಹಾ.
ನಿಮ್ಮನ್ ಬಳ್ಳಾರಿ ಜೈಲಿಗೆ ಹಾಕಿದ್ರು. ಅಂದ್ರೆ ಈ ಹೋರಾಟ ಮಾಡಿದ್ಕೆ, ರೈತ ಪರ ಹೋರಾಟ ಮಾಡಿದ್ಕೆ ನಿಮ್ಮನ್ ಬಳ್ಳಾರಿ ಎಷ್ಟ್ ದಿನ ಇದ್ರಿ ಬಳ್ಳಾರಿ ಜೈಲಲ್ಲಿ?
ಬಳ್ಳಾರಿ ಜೈಲಿಗೆ. 15 ದಿನ ಇದ್ವಿ.
15 ದಿವಸ ಗಟ್ಲೆ ನಿಮ್ಮನ್ನ ಇಟ್ಟಿದ್ರು. ಮತ್ತೆ ಯಾರು ಬಿಡಿಸ್ಕೊಂಡ್ ಬಂದ್ರು?
8,000 ಜನ.
ಟೋಟಲ್ ರೈತರು ಪರ ಹೋರಾಟ ಮಾಡಿದ್ಕೆ 8,000 ಜನನ ಜೈಲ್ಗೆ ಹಾಕಿದ್ರು ಬಳ್ಳಾರಿ ಜೈಲು.
ಬಳ್ಳಾರಿ ಜೈಲಿಗೆ. ಎಲ್ಲ ಯಾರು ಬಿಡ್ಸ್ಕೊಂಬರೋ ರೂಲ್ಸ್ ಇಲ್ಲ.
ಹಾ.
ಜಡ್ಜಿ ಎಷ್ಟ್ ದಿನ ಆರ್ಡರ್ ಮಾಡಿರ್ತಾನ, ಅಷ್ಟ್ ದಿನ ಒಂದ್ ನಿಮಿಷ ನಿಂತ್ಕೊಂಬಲ್ಲ ಜೈಲ್ನಾಗ. ಅವರೇ ಕರ್ಕೊಂಬಂದು ಸೀದಾ ಕಾವಾಲ ಕೋರ್ಟ್ ಅಲ್ಲಿತ್ತು.
ಹಾ.
ಅಡ್ಮಿಟ್ ಮಾಡಿದ್ರು ಕೋರ್ಟ್ಗೆ.
ಹಾ, ಹಾ, ಹಾ.
ಅಂದ್ರೆ 15 ದಿನ ನಿಮಗೆ ಶಿಕ್ಷೆ ಕೊಟ್ಟಿದ್ರು ಈ ಹೋರಾಟ ಮಾಡಿದ್ಕೆ.
ಹಾ, ಕೂಡ್ಕೊಂಡಿದ್ರು ನಮ್ಗೆ ಕೇಳಿ ಊಟ ಕೊಡೋರು. <laughs> ಅದೇ ತಿಂಡಿ ಹಿಡ್ಕೊಂಡು ಹಂಗೆ.
ಹಾ, ನೀವ್ ಯಾರು ಮಾಡಿದ್ರಿ?
ಓ.
ಇದೊಂದು ಹೊಸ ಅನುಭವ.
ಅನುಭವ.
ಹೆಂಗಿತ್ತು ಅವಾಗ ಜೈಲಲ್ಲಿ ಹೆಂಗಿತ್ತು?
ಆ ಬಳ್ಳಾರಿ ಜೈಲ್ ದೊಡ್ಡ ಸಾ, 100 ಎಕರೆ ಇದೆ.
ಹಾ, ಹಾ.
8,000 ಜನ.
ಹಾ.
ಇರೋರು ಆ ಜೈಲ್ನೊಳಗೆ ಕ್ಯಾರೆಟ್ ಹಾಕಿರೋರು.
ಹಾ.
ಈಗಂತ ಹುಡುಗರು ಬಂದಿರೋ ಕೆಲವು. ಅವೇ ಬೆಳೆ ಎಲ್ಲ ಮುಂದೆ ಕಿತ್ಕೊಂಡು.
ಅಂದ್ರೆ ಸಪ್ರೇಟ್ ಸಪ್ರೇಟ್ ರೂಮ್ ಮಾಡಿದ್ರೆ ದೊಡ್ಡದಾಗಿ ಏಕ?
ಇಲ್ಲ, ರೂಮ್ ಕೊಟ್ಟಿರೋರು ಇಷ್ಟು ಜನಕ್ಕೆ ಒಬ್ಬೊಬ್ಬರಿಗೆ.
ಹಾ, ಹಾ, ಹಾ.
ಅಗಲ ಬಗಲ ಹೊರಗೆ ಬಿಡೋದು, ಬೈಲಾಗಿ ಎಲ್ ಬೇಕಾದ್ರೆ ಆಡ್ಬೋದು.
ಹಾ, ಆಟ ಆಡ್ತಿದ್ರಿ.
ಆಟ ಆಡ್ತಿದ್ವಿ.
ಹಾ, ಹಾ, ಹಾ.
ಬಂದ್ರೆ ಅವಾಗ ಏನ್ ಮಾಡ್ಬಿಟ್ರು, ಹೈಕೋರ್ಟ್ ಸ್ಟೇ ಮಾಡಿದ್ರು.
ಹಾ.
ನಮ್ಮ ನಂಜುಂಡಸ್ವಾಮಿ ರೈತರ ಜಮೀನನ್ನ ಜಪ್ತಿ ಮಾಡೋದು, ಮನೆ ಜಪ್ತಿ ಮಾಡೋದು, ಹರಾಜು ಮಾಡೋದು ಯಾವ ರೂಲ್ಸು ಇಲ್ಲ.
ಹಾ.
ಇಲ್ಲ ಅಂತ ಹೈಕೋರ್ಟ್ ಸ್ಟೇ ಮಾಡಿದ್ವಿ, ಅಲ್ಲಿ ನಿಂತೋದ್ರೆ. ಇವಾಗ ಯಾರು ಬರ್ತಾರೆ ಸಾಲ ಕೇಳಕ್ಕೆ?
ಅಲ್ಲ, ಈಗ ನೀವು ಹೇಳಿದ್ರಿ, ಏನು ಗಂಗಳನು ಚಂಬು.
ಗಂಡ ಜಂಬ ನಮ್ಮ ಮನೆಗೆ, ನಮ್ ಇನ್ನೊಬ್ರು ಬೇಡ, ನಮ್ ಬೇರೆ. ನಾನು ಇರ್ಲಿಲ್ಲ, ಎಲ್ಲ ಹೋಗಿದ್ದೆ. ನಾನು ಇದ್ದ ಬಂದ್ರೆ ಮೆಟ್ನಾಗ ಹೋಗ್ತಿದ್ದ ನನ್ನ ಮಕ್ಕಳ ಸೆಕ್ರೆಟರಿನೂ ಅವರು.
ನೀವು ಸಾಲ ತಗೊಂಡಿದ್ರೆ?
ಹ್ಞೂ, ನಾವು ಸಾಲ ತಗೊಂಡಿದ್ವಿ.
ಎಷ್ಟು ತಗೊಂಡಿದ್ರಿ ಆ ಕಾಲದಾಗ?
ಒಂದು 10,000 ಅಷ್ಟೇನೆ.
10,000ಕ್ಕೆ ಮನೆ ಹರಾಜು, ಜಮೀನ್ ಹರಾಜು.
ಬಂದು ಒಂದ್ ಅಂಡೆ ಇತ್ತು, ಒಂದು ಕೊಳಗ ಇತ್ತು, ಗಂಗಳ ಎಲ್ಲ ಓದ್ಕೊಂಡ್ ಸೊಸೈಟಿ ಇಟ್ಕೊಂಡಿದ್ದೆ. ನಮ್ಮ ಅಣ್ಣ ಕೂಡ ಸೈನ್ ಹಾಕ್ಸಿ, ನಮ್ಮ ಅಣ್ಣ ಸೈನ್ ಹಾಕ್ಸಿದ್ರೆ ಅವ್ನು ಮುಟ್ತಿರ್ಲಿಲ್ಲ.
ಹಾ ಹಾ
ನನ್ನ ಹೆಸರು ಸಾಲ ತಗೊಂಡದ್ದು. ಸೈನ್ ಹಾಕಿ ತಗೊಂಡೋಗ್ಬಿಡೋದು.
ನೋಡ್ದಾ?
ಹೋದೆ ಊರಿಗೆ, ಹಂಗಂದ್ರು. ಅವಾಗ ಯಾವ ಮಕ್ಕಳು ಏನ್ ನಮ್ ಸಾಮಾನು ಇದೆ, 300 ರೂಪಾಯಿ ಕೊಟ್ಟು ವಾಪಸ್ ತಗೊಂಡೆ.
ನೋಡ್ದ ಸ್ನೇಹಿತರೆ, ಆಗ ಗಂಗಳ ಚೆಂಬು ಕಿತ್ಕೊಂಡು ಹೋಯ್ತು ಅಂದ್ರೆ ಸಾಲ ಕಟ್ಟು ವಾಪಸ್ ತರೋರು.
ಹ್ಞೂ ಸರ್.
ಆದ್ರೆ ಈ ಕಾಲದಾಗ ಗಂಗಳ ಚೆಂಬು ತಣ ಇನ್ನೊಂದ್ ತಾಂಬತ್ತೀನಿ ತಾಣ ತಾಣ ಇನ್ನೊಂದ್ ತಾಂಬತ್ತೀನಿ ಅಂತಾರೆ.
ತಗೊಂಡೋಗು ಅಂತ. ಈಗ
ಸಾಲ ಕೇಳಕ್ ಬರಕ್ಕೆ ಹೆದರ್ಕೊಂತಾರಲ್ಲ ಮನೆಯವ್ರು ಈಗ.
ಈಗ ಈಗ PLD
ಅಂದ್ರೆ ಇಂಥವ್ರು ಅವತ್ತಿನ ಹೋರಾಟ
ಹಾ.
ಹಾ ಹಾ ಹಾ
ಮಾಡಿದ್ಕೆ ಇವತ್ತು ಈ ಸಾಲ ಯಾರೇ ಕೊಟ್ರುನು ಆ ಸಾಲ ವಸೂಲಿ ಮಾಡಕ್ಕೆ ಒಳ್ಳೆ ರೀತಿಲಿ ರೀತಿ ನೀತಿ ಇಟ್ಕೊಂಡು ಸಾಲ ವಸೂಲಿ ಮಾಡ್ತಾರೆ.
ಹಾ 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 ಮಾಡ್ತಾರೆ.
ಯಾವುದೇ ಬೇರೆ ಅಡ್ಡದಾರಿಯಿಂದ ವಸೂಲಿ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಈಗ.
ಇದಿಲ್ಲ, ಬರ್ತಾ ಇಲ್ಲ.
ಅಂದ್ರೆ ಇಂಥವ್ರಿಂದ, ಅಂದ್ರೆ ಹಿಂದೆ ಹೋರಾಟ ಮಾಡಿದ ಪ್ರತಿಫಲ ಇವತ್ತು.
ಹೋರಾಟ. ಆ ಹೋರಾಟ ಮಾಡಿದ ಸರ್. ಇನ್ನೊಂದ್ಸರಿ ಏನಾಯ್ತು, 86ರಲ್ಲಿ ಇಲ್ಲೇ ಚಳವಳಿ ಮಾಡಿದ್ವಿ. ಅವಾಗ ತುಮಕೂರು ಜೈಲಿಗೆ ಹಾಕಿದ್ರು. ಅಲ್ಲಿ 15 ದಿನ ಇದ್ದು ಬಂದ್ವಿ.
ಯಾಕೆ ತುಮಕೂರು ಜೈಲಿಗೆ ಹಾಕಿದ್ರು?
ಅದೇ ಇದೇ ಹೋರಾಟದಿಂದ ಸಾಲ ವಸೂಲ್ ಮಾಡಕ್ ಬರೋಲ್ಲ.
ಹಾ ಹಾ
84ರಲ್ಲಿ ಆ ಥರ ಮಾಡಿದ್ದು ಬಳ್ಳಾರಿ ಜೈಲು.
ಹಾ.
86ರಲ್ಲಿ ಅಲ್ಲಿ 3 ವರ್ಷಕ್ಕೆ ತೀರ್ಮಾನ ಮಾಡಿ ಕೋರ್ಟ್ ಆರ್ಡರ್ ಬಂದು ಎಲ್ಲ ನಿಲ್ಸಾಕ್ಬಿಟ್ರು.
ಹ್ಮ್ ಹ್ಮ್
ಅಂದ್ರೆ ನಿಮ್ಮ ಹೋರಾಟ ಹೆಂಗಿತ್ತು ಅಂದ್ರೆ, ಸಾಲ ವಸೂಲಿ ಮಾಡಕ್ ಬಂದು ಮನೇಲಿರೋ ಪಾತ್ರೆ ಸಾಮಾನು ಯಾವ್ದನ್ನು ತಗೊಂಡ್ ಹೋಗ್ಬಾರ್ದು, ಸಾಲ ನಾವು ವಾಪಸ್ ಕಟ್ತೀವಿ, ಆದ್ರೆ ಇಂಥ ಪಾತ್ರೆ ಸಾಮಾನೆಲ್ಲ ತಗೊಂಡ್ ಹೋಗ್ಬಾರ್ದು ಅಂತ ನಿಮ್ದು ಹೋರಾಟ.
ಹ್ಮ್ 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 ಹೋರಾಟ ಅವಾಗ ಕೆಲವರು ಗೊತ್ತಿರಲಿಲ್ಲ.
ಹ್ಮ್
ಆ ಜೀಪ್ ತಗೊಂಬರೋದ್ರಲ್ಲ ಲೌಡಿ ಮಕ್ಕಳು, ಆ ಗಿಡಕ್ಕೂ ಗಿಡ ಬಿದ್ದೊಳಗರು ಸಾಲ ಮಾಡಿ ಹೊಸ ಸೊಸೈಟಿ ಮಾಡ್ತಾರೆ
ಹ್ಮ್ ಹ್ಮ್ ಹ್ಮ್. ಎಲ್ಲ ಓಡೋಗ್ಬಿಡೋರು.
ಸಾಲ ಮಾಡಿರೋ ರೋಡೋಗ್ಬಿಡಾರು.
ಬಿಡೋರು. ಅವ್ರು ನೋಡ್ತಿದ್ದಂಗೆ ಉರಿ ಅವರಿಗೆ, ಅವ್ರ ಕಣ್ಣಿಗೆ ಎಳ್ಕೊಂಡೋಗ್ಬಿಡ್ತಾರೆ ಅಂತಾರೆ.
ಅದೇ ಎಳ್ಕೊಂಡು ಹೋಗ್ಬಿಡ್ತಾರೆ ಅಂತ. ಹ್ಮ್ ಹ್ಮ್.
ಈ PLD ಬ್ಯಾಂಕ್ನ ಸಾಲ ಕೊಟ್ರಲ್ಲ ಅವರು, ಇಂಥ ಹೊಲ ಅಜೋ ಅಂತ ಟಾಕ್ ಅದೆಲ್ಲ ನಿಂತಾಕಿದೆ ಸರ್.
ಹಾ ಹಾ. ಮಾಡಿದಾರು ಹಾಗಾಗೈತೆ. ಹಾ ಹಾ ಹಾ. ಅಲ್ಲ, ನೀವು ಬಳ್ಳಾರಿ ಜೈಲಿಗೆ ಹೋಗಿ ಊರ್ಗ್ ಬಂದ್ರಲ್ಲ, ಅವಾಗ ಜನ ಏನಾರು ಏ ಬಳ್ಳಾರಿ ಲಕ್ಕಪ್ಪ ಬಳ್ಳಾರಿ ಲಕ್ಕಪ್ಪ ಅಲ್ಲಾರ ಎದಕಂಬರ್ ನಿಮ್ಗೆ, ಏ ಜೈಲ್ಗೆ ಹೋಗ್ ಬಂದ ಅಂತ?
ಹಾ ಜೈಲಿಗೆ ಬಂದು ಯಾರು ಅಷ್ಟೇ ಕೇಳ್ತಾರೆ, ಎಲ್ಲ ಗೊತ್ತಿತ್ತು.
ಹ್ಮ್ ಹ್ಮ್
84ರಲ್ಲಿ ಏನಾಯ್ತು, 84ರಲ್ಲಿ ಬಳ್ಳಾರಿ ಜೈಲು, 86ರಲ್ಲಿ
ಹ್ಮ್ ಹ್ಮ್. ಹಾ
ತುಮಕೂರು ಜೈಲಿಗೆ ಹಾಕಿದ್ರು.
ಹಾ
ಅಲ್ಲೇ ಮಾಡಿದ್ರೆ ಅವತ್ತು ಉಪವಾಸ ಮನೆ ಕೇಳಿ ಊಟ ಇಲ್ಲ.
ಹಾ. ಹ್ಮ್ ಹ್ಮ್.
12 ಗಂಟೆ, ರಾತ್ರಿ 12 ಗಂಟೆ ಕರ್ಕೊಂಡು ಅವ್ನು ಊಟ ಹಾಕ್ರಿ ಅಂತಂದ್ರೆ ಈಗ ರೂಲ್ಸ್ ಇಲ್ಲ ಹಾಕಕ್ಕೆ, ದುಡ್ಡಿದ್ರೆ ಕೊಡಿ ಕೆಲಸ ಮಲ್ಕೊಂಡ್ವಿ.
ಹಾ. ಹಾ ಹಾ ಹಾ
ಬೆಳಿಗ್ಗೆ 2 ದಿನ, 3 ದಿನ ಸುಮ್ಮನೆ ಇದ್ವಿ.
ಹ್ಮ್ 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 ಒಂದ್ ಸೆಕೆಂಡ್ ಇರಿ.
ಸುಮ್ಮನೆ ಇದ್ವಿ. ಆಮೇಲೆ ಬಾಳನ್ನ, ಅಕ್ಕಿ, ರಾಗಿ ಹಿಟ್ಟು, ಸಾಂಬಾರ್ ಹಿಟ್ಟು ಎಲ್ಲ ತೂಕ ಹಾಕಿದ್ವಿ. ಅವ್ರ ಲೆಕ್ಕ ಪ್ರಕಾರನೇ 1 ಕೆಜಿ 800 ಗ್ರಾಮ್ ಹಸಿಟ್ಟು ಕಮ್ಮಿ ಬಂತು. ಅಕ್ಕಿ 800 ಗ್ರಾಮ್ ಕಮ್ಮಿ ಬಂತು. 4 ಗ್ರಾಮು ಕಾಫಿ ಪುಡಿ ಕಮ್ಮಿ ಬಂತು. ಆವಾಗ ಸೂಡ ಮನೆ ಬಾಗ್ಲಾಕು, ಮಾಡ್ಬೇಡ ಅಡ್ಗೆ ಮಾಡ್ಬಾರ್ದ. ಬೀಗ ಹಾಕಿ ಎಲ್ಲ ಮುಸ್ಕಾರ ಹುಡ್ಕೊಂಡ್ ಕುಕ್ಕೊಂಬಿಟ್ವಿ.
ಹಾ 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 ಎಷ್ಟ್ ಜನ ಮುಷ್ಕರ ಮಾಡಿದ್ರಿ ಅಲ್ಲಿ?
ನಾವು ಆಡ ಹೇಳ್ತಾನ. ಒಂದ್ 50 ಜನ ಇದ್ವಿ ಅಲ್ಲಿ ತುಮಕೂರು ಜೈಲು.
50 ಜನನು ಒಂದೇ ಮಾತು?
ಹ್ಞೂ, ಒಂದೇ ಮಾತು.
ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ.
ಅದಾಯ್ತು. ಆವಾಗ ಅಂದ ಸೂಪರಿಂಟೆಂಡೆಂಟ್ ಬಂದ. "ಏ, ಕೊಡ್ರಿ ಬೇಗನ" ಹಂಗೆ ಹಿಂಗೆ. ಕೊಡಲ್ಲ ಕಣ ಬೋಳಿ ಮಗನ, ಏನೋ ಮಾಡ್ತೀಯ ಅಂತಂದು. ಏನ್ ಮಾಡಿದ್ರು ಕೊಡ್ಲಿಲ್ಲ. ಅವತ್ತು ಉಪವಾಸ ಎಷ್ಟ್ ಗಂಟೆ ತನಕ? 1 ಗಂಟೆ ತನಕ ಯಾರು ಉಣ್ಲಿಲ್ಲ, ಕೈಗಳು ಬಂದಿಲ್ಲ, ಬೀಗದ ಹಾಕಿಟ್ಟಿದೀವಲ್ಲ.
ಮಧ್ಯಾಹ್ನ 1 ಗಂಟೆನ, ರಾತ್ರಿ 1 ಗಂಟೆ?
ಮಧ್ಯಾಹ್ನ 1 ಗಂಟೆ.
1 ಗಂಟೆ, ಬೆಳಗ್ಗೆಯಿಂದ ಏನಿಲ್ಲ?
ಏನೂ ಇಲ್ಲ.
ಈಗ ಅಲ್ಲಿ ಜೈಲಲ್ಲಿ ಹೋರಾಟ ಮಾಡಿದ್ರಲ್ಲ, ಅಲ್ಲಿ ಇನ್ನೊಂದ್ ಕೇಸ್ ಹಾಕ್ಲಿಲ್ವಾ ನಿಮ್ಗೆ?
ಇಲ್ಲ, ಅದಕ್ಕೆ ಅವ್ರು ತಪ್ಪಲ್ಲ. ಈಗ 1 ಕೆಜಿ 800 ಗ್ರಾಮ್ ಸಿಕ್ಕಲ್ಲಿ ಬಂತು. ನಮ್ಗೆ ಅಡಿಗೆ ಮಾಡಿಕೆ ಎಲ್ಲರಿಗೂ, ರೈತರಿಗೂ, ಕೈದಿಗಳು ಇರ್ತಾವಲ್ಲ, ಕಳ್ತನ ಕೊಳ್ತನ ಮಾಡಿ ಅವ್ರಿಗೆಲ್ಲ ಎಲ್ಲ ಕಮ್ಮಿ ಬಂತು. ಕಮ್ಮಿ ಬಂತು ಅವ್ನ ಮಾತು. ಸುಮ್ಮನಾದ.
ಸುಮ್ನಾದ, ನಂದೇ ತಪ್ಪೈತೆ ಅಂತ.
ಅವಾಗ ಏನಾದ್ರು ಮಾಡೋ ಹೆಡ್ ಆಫೀಸ್ ಫೋನ ಅಂದ್ವಿ. ಬೆಂಗಳೂರಿಗೆ ಮಾಡಿ ಹೆಡ್ ಆಫೀಸರು ಬಂದ್ರು. ಅಪ್ಪಾಜಪ್ಪ ಅಂತ ಒಬ್ರು. ಅವರ ಸೂಪರಿಂಟೆಂಡೆಂಟ್ ಬಂದು ಏನು ಅಂದ್ರೆ ಹಿಂಗೆ ಹಿಂಗೆ ಏನಿ. ಅವಾಗ ಎಲ್ಲ ತೂಕ ಅವರು ಹಾಕಿದ್ರು, ಎಲ್ಲ ಕಮ್ಮಿ ಬಂತು. ಸಸ್ಪೆಂಡ್ ಅಂತ ಬರ್ದಿಟ್ಟು ಹೋಗಿದ್ರು ಅವನು.
ಸಸ್ಪೆಂಡ್?
ಹಾ, ಸಸ್ಪೆಂಡ್ ಅಂತ ಬರ್ದಿಟ್ಟು.
ನಿಮ್ ಹೋರಾಟ ಬರೀ ರೈತರ ಪರವಾಗಿ ಇರ್ಲಿಲ್ಲ, ಜೈಲಲ್ಲಿರೋ ಕೈದಿ
ಹೋರಾಟ ಇತ್ತು. ಅವ್ರ ಕೈದಿಗಳಿಗೆ ಏನು ಹೆದರ್ಕಂತಿರಲಿಲ್ಲ ಅಲ್ಲ, ಸೂಪರಿಂಟೆಂಡೆಂಟ್ ಹೆದರ್ಕಂತಿರಲಿಲ್ಲ. ಅವತ್ತು ಸೂರ ಮಗನೇ, ಅವತ್ತು ರಾತ್ರಿನಾಗ ಬಂದ್ ಊಟ ಮಾಡ, ನಮ್ಗೆ ರೂಲ್ಸ್ ಇಲ್ಲ ಮಾಡಕ್ಕಂತಂದೆ. ಕಳ್ತನ ಕೊಡಕ್ಕೆ ರೂಲ್ಸ್ ಇದೆ ಅಂತ ಉಸ್ಸು ಬಿಡ್ಲಿಲ್ಲ.
ಹೋರಾಟ ಅಲ್ಲೂ ಜೋರಾಗಿತ್ತು.
ಬಳ್ಳಾರಿ ಜೈಲಲ್ಲಿ ಅಲ್ಲಿದ್ದ. ನಾನು ಅದಕ್ಕೆ ಬಂದ, ಕೈ ಮುಖ ನಿಂತ್ಕೊಂಡ ತಗೊಂಡ ಮೂರ್ ಜನ ಹೆಣ್ಮಕ್ಳಪ್ಪ ನನ್ಗೆ ರಾಜ ಮನೆ ಉಪವಾಸ ಇರಿಸ್ತಾರೆ ಅವತ್ತು. ಅಡಿಗೆಕ್ ಮಾತ್ರ ರೂಲ್ಸ್ ಇದೆ. ನಮ್ಗೆ ಅಡಿಗೆ ಮಾಡಿದ್ದೀರ, ಅದೇನ್ ಕೇಳ್ತಿದ್ರು? 12 ಗಂಟೆ ಹೋಗಿ ಸರ್ ಜೈಲ್ಗೆ. ಹಂಗ ಮಾಡಿದ್ದಂಗ್ ಮಾಡಿ ಆಮೇಲೆ ಇಲ್ಲಿ ಜಡ್ಜಿ ಎಷ್ಟು ದಿನ ಆರ್ಡರ್ ಮಾಡಿದ್ನ ಅಷ್ಟು ದಿನ ಅವರೇ ತಂದು ಇಲ್ಲಿಗೆ ಬಿಟ್ರು ಸರ್.